ಸಾಗರ ತಾಲೂಕಿನ ಕಳಸವಳ್ಳಿ ಬಳಿ Sharavati ಹಿನ್ನೀರಿನಲ್ಲಿ ಸುಮಾರು ನಲವತ್ತು ಅಡಿ ಆಳದಲ್ಲಿ ಮೂವರು ಯುವಕರ ಶವ ಪತ್ತೆಯಾಗಿದೆ. ಬುಧವಾರ ಮಧ್ಯಾಹ್ನ ಹೊಳೆ ಊಟ ಮಾಡೋದಕ್ಕೆ ಐದು ಜನರು ತೆರಳಿದ್ರು. ಆದ್ರೆ ಊಟ ಮುಗಿಸಿ ವಾಪಸ್ ಬರುವ ವೇಳೆ ತೆಪ್ಪ ಮಗುಚಿಕೊಂಡಿದೆ. ಇಬ್ಬರು ಈಜು ದಡ ಸೇರಿದ್ರೆ ಇಬ್ಬರು ಈಜಿ ದಡ ಸೇರಿದ್ರೆ ಮೂರು ಜನರು ನೀರು ಪಾಲಾಗಿದ್ರು. ಮುಳುಗು ತಜ್ಞ ಈಶ್ವರ್ ಮಲ್ಪೆ ತಂಡಕ್ಕೆ ಮಾಹಿತಿ ನೀಡಲಾಗಿತ್ತು. ಕಳೆದ ರಾತ್ರಿಯೇ ತಂಡದವರು ಆಗಮಿಸಿದ್ರು. ಬೆಳಗ್ಗೆ ಸೂರ್ಯ ಉದಯಿಸುತ್ತಿದ್ದಂತೆಯೇ ಕಾರ್ಯಾಚರಣೆಗೆ ಇಳಿದಿದ್ದಾರೆ. ಸತತ ನಾಲ್ಕು ಗಂಟೆ ಶೋಧ ಕಾರ್ಯದ ನಂತರ ನಲವತ್ತು ಅಡಿ ಆಳದಲ್ಲಿ ಮೃತದೇಹಗಳು ಪತ್ತೆಯಾಗಿವೆ. sigandur ಇನ ಚೇತನ್ ಜೈನ್, ಹುಲಿದೇವರ ಬನದ ಸಂದೀಪ್ ಹಾಗೂ ರಾಜೀವ್ ಗಿಣಿವಾರ ಮೃತದೇಹಗಳು ಪತ್ತೆಯಾಗಿವೆ.
ಬೆಳಗ್ಗೆಯಿಂದಲೇ ಕಾರ್ಯಾಚರಣೆ ಆರಂಭಿಸಿದ ಮುಳುಗು ತಜ್ಞ ಈಶ್ವರ್ ಮಲ್ಪೆ ನೇತೃತ್ವದ ತಂಡ ಯುವಕರ ಮೃತದೇಹವನ್ನ ಮೇಲಕ್ಕೆತ್ತಿದ್ದಾರೆ. ನೀರಿನಾಳದಲ್ಲಿ ಇದ್ದ ಮೂವರು ಯುವಕರ ಶವವನ್ನ ಪತ್ತೆ ಮಾಡಲಾಗಿದೆ. ಮೃತದೇಹವನ್ನ ಪೋಸ್ಟ್ ಮಾರ್ಟಂ ಮಾಡಲಾಗಿ ಕುಟುಂಬ ಸದಸ್ಯರಿಗೆ ಮೃತದೇಹ ಹಸ್ತಾಂತರ ಮಾಡಲಾಗಿದೆ. ಕಾರ್ಗಲ್ ಪೊಲೀಸರು ಈ ವೇಳೆ ಸ್ಥಳದಲ್ಲಿಯೇ ಬೀಡು ಬಿಟ್ಟಿದ್ರು.
ಇದು ಯಾವ ಗ್ರಾಮ ಇದು?
ಕಳಸವಳ್ಳಿ ಗ್ರಾಮ.
ಕೆಮ್ಮು.
ಹೌದು.
ಅವ್ರದ್ದು ಜಾಕೆಟ್.
ದೃಶ್ಯದಲ್ಲಿ ನೋಡಿರುವಂತಹದ್ದು ಸಾಗರ ತಾಲೂಕಿನ ಕಳಸವಳ್ಳಿ ಬಳಿಯ Sharavati ಹಿನ್ನೀರು. ಈ ಹಿನ್ನೀರಿನಲ್ಲಿ ಸುಮಾರು ನಲವತ್ತು ಅಡಿ ಆಳದಲ್ಲಿ ಮೂವರು ಯುವಕರ ಶವ ಪತ್ತೆಯಾಗಿದೆ. ಬುಧವಾರ ಮಧ್ಯಾಹ್ನ ಹೊಳೆ ಊಟಕ್ಕೆಂದು Sharavati ಹಿನ್ನೀರಿಗೆ ಐದು ಯುವಕರು ತೆರಳಿದ್ದಾರೆ. ಊಟವನ್ನ ಮುಗಿಸಿ ವಾಪಸ್ ಬರುವಾಗ ತೆಪ್ಪದಲ್ಲಿ ಬಂದಿದ್ದಾರೆ. ವಾಪಸ್ ಬರುವಾಗ ತೆಪ್ಪ ಮಗಚಿಕೊಂಡಿದೆ. ಇಬ್ಬರು ಈಜಿ ದಡವನ್ನ ಸೇರಿದ್ರೆ ಮೂರು ಜನರು ನೀರು ಪಾಲಾಗಿದ್ದಾರೆ. ಈಜನ್ನ ಕಲ್ತಂತಹ ಇಬ್ಬರು ಈಜಿ ದಡವನ್ನ ಸೇರಿದ್ದಾರೆ. ಇನ್ನು ಮೂವರು ಈಜಲು ಬಾರದಂತಹ ಕಾರಣಕ್ಕಾಗಿ ತೆಪ್ಪ ಮಗಚಿದಾಗ ನೀರ್ ಪಾಲಾಗಿದ್ದಾರೆ. ಮುಳುಗು ತಜ್ಞ ಈಶ್ವರ್ ಮಲ್ಪೆ ತಂಡಕ್ಕೆ ಈ ಒಂದು ಮಾಹಿತಿಯನ್ನ ನೀಡಲಾಗಿತ್ತು. ಹಾಗಾಗಿ ಈಶ್ವರ್ ಮಲ್ಪೆ ತಂಡದವರು ಕಳೆದ ರಾತ್ರಿಯೇ ಆ ಒಂದು ಸ್ಥಳಕ್ಕೆ ಆಗಮಿಸಿದ್ದಾರೆ. ಬೆಳಗ್ಗೆ ಸೂರ್ಯ ಉದಯಿಸ್ತಾ ಇದ್ದಂತೆಯೇ ಕಾರ್ಯಾಚರಣೆಗೆ ಇಳಿದಿದ್ದಾರೆ. ಸತತ ನಾಲ್ಕು ಗಂಟೆಗಳ ಶೋಧ ಕಾರ್ಯದ ನಂತರ ನಲವತ್ತು ಅಡಿ ಆಳದಲ್ಲಿ ಮೃತದೇಹಗಳು ಪತ್ತೆಯಾಗಿವೆ.
ಮೃತ ವ್ಯಕ್ತಿಗಳನ್ನ sigandur ಇನ ಚೇತನ್ ಜೈನ್, ಹುಲಿದೇವರ ಬನದ ಸಂದೀಪ್ ಹಾಗೂ ರಾಜೀವ್ ಗಿಣಿವಾರ ಮೃತದೇಹಗಳು ಪತ್ತೆಯಾಗಿವೆ. ಬೆಳಗ್ಗೆಯಿಂದಲೇ ಕಾರ್ಯಾಚರಣೆಯನ್ನ ಆರಂಭಿಸಿದ ಮುಳುಗುತಜ್ಞ ಈಶ್ವರ್ ಮಲ್ಪೆ ನೇತೃತ್ವದ ತಂಡ ಯುವಕರ ಮೃತದೇಹವನ್ನ ಮೇಲಕ್ಕೆತ್ತಿದ್ದಾರೆ. ನೀರಿನಾಳದಲ್ಲಿದ್ದ ಮೂವರು ಯುವಕರ ಶವವನ್ನ ಪತ್ತೆ ಮಾಡಲಾಗಿದೆ. ಮೃತದೇಹವನ್ನ ಪೋಸ್ಟ್ ಮಾರ್ಟಂ ಮಾಡಲಾಗಿ ಕುಟುಂಬ ಸದಸ್ಯರಿಗೆ ಮೃತದೇಹವನ್ನ ಹಸ್ತಾಂತರಿಸಲಾಗಿದೆ. ಕಾರ್ಗಲ್ ಪೊಲೀಸರು ಈ ವೇಳೆ ಸ್ಥಳದಲ್ಲಿಯೇ ಬೀಡುಬಿಟ್ಟು ಎಲ್ಲವನ್ನ ವಿಶ್ಲೇಷಿಸಿದ್ದಾರೆ.